Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಸ್ವಲ್ಪ ಒಬ್ಬ ಈಗ ಮಾಡ್ತಿರೋ ವೀಡಿಯೋಗೂ ನನ್ನ ಗೆಟಪ್ ಕರೆಕ್ಟಾಗಿ ಸೂಟ್ ಆಗೈತೆ ಫ್ರೆಂಡ್ಸ್. ಮಿರರ್ ಇಲ್ಲ ಮನೇಲಿ, ಅದಕ್ಕೆ ಮೇಕಪ್ ಎಲ್ಲ ಅಳ್ಸೋಗೈತೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಕರೆಕ್ಟಾಗಿ 8:30. ತುಂಬ ಜನ ಇಂಟ್ರೆಸ್ಟಿಂಗಾಗಿ ಕೇಳಿದ್ರಲ್ಲ ಫ್ರೆಂಡ್ಸ್ ಹಾರರ್ ಸ್ಟೋರಿನ, ಅದಕ್ಕೆ ಆ ಸ್ಟೋರಿನ ರಿಯಲ್ ಸ್ಟೋರಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮಗೆ ಎಕ್ಸ್ಪೀರಿಯನ್ಸ್ ಆಗಿರೋದು 10% ಅಷ್ಟೇನೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋರು 100% ಎಕ್ಸ್ಪೀರಿಯನ್ಸ್ ಮಾಡಿರೋರು ಅವರೇ ಫ್ರೆಂಡ್ಸ್, ಶಿವರಮ್ಮನವರಪ್ಪ. ಅದಕ್ಕೆ ಅವ್ರ ಕಡೆಯಿಂದನೇ ಹೇಳ್ಸೋಣ ಸ್ಟೋರಿ. ನಾನು ಇಂಟ್ರೆಸ್ಟಿಂಗ್ ಆಗಿದ್ದೀನಿ ಇಂಥವೆಲ್ಲ ಕೇಳಬೇಕು ಅಂದರೆ ಅದಕ್ಕೆ ಸ್ಟಡಿ ಆಗಿದ್ದೀವಿ ಫ್ರೆಂಡ್ಸ್. Are you ready Gandappa? ಅವ್ರು ಮಲಗವ್ರೆ ಇಲ್ಲಿ ಹಂಗೆ ಫ್ರೆಂಡ್ಸ್, 7:30 8 ಗಂಟೆಗೆಲ್ಲ ಮಲಗ್ಬಿಡ್ತಾರೆ. ಆ ಕಡೆ ಈ ಕಡೆ ಹಂಗೆ ಸಂಪ್ರದಾಯ ಐತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಹಾರರ್ ಸ್ಟೋರಿ ಕೇಳುವ ಬನ್ನಿ ಫ್ರೆಂಡ್ಸ್.
ಸೊಪ್ಪು ಸೊಪ್ಪು ಮುದುರ್ತಾ
ಸೇಬ್ ಬೇಕಾ? ಸೊಪ್ಪು ನಾನು ಇದು ಮಾಡ್ತೀನಿ ಬಾ, ಯಾವ್ದು ಬಟ್ಟೆ ಬೇಡ ಸುತ್ತಿಡ್ತೀನಿ, ಸೊಪ್ಪಕ್ಕೆ ತಲೆ ಕೆಡ್ಸ್ಕೊಬೇಡ. ಈಗ ನಮಗೆ horror story important. Horror story ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ ಫ್ರೆಂಡ್ಸ್. ನಮ್ಮದು ಮೂವಿ ಸೀನ್ ಥರ ಡೈರೆಕ್ಷನ್ ಮಾಡಬೇಕು. ಟಡಂಟ್. ಓಕೆ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಲುಕ್ ಹಾಕೊಬರೋಣ. ಇಲ್ಲಿ ಫ್ರೆಂಡ್ಸ್ ಭಯಂಕರ ವಾತಾವರಣ ಇದೆ. ಯಪ್ಪ, ಮೀನು ಸಾರು ತಿಂದಿದ್ದೀನಿ, ಈ ಕಡೆ ನೋಡಬಾರ್ದು. ಬನ್ನಿ ಫ್ರೆಂಡ್ಸ್ ಹೋಗೋಣ. ಇಲ್ಲೊಬ್ರು ಮಲ್ಕೊಂಡವ್ರೆ. ತಾತ ಮಲಗೆ ಬಿಟ್ಟೈತೆ, ಇಂದ
ಸಾಕಾಗ್ಬಿಟ್ಟದ ನಿಮ್ಗೆ.
ಸಾಕಾಗ್ಬಿಟ್ಟೈತೆ. ಇದೇನು ಲೈಟ್ ಹಾಕೊಂಡು ಕ್ಯಾಂಡ್ಲು ಅನ್ಸೋರು, ಆರ್ಸು ಕ್ಯಾಂಡ್ಲು.
ಹ್ಞೂ.
ಅದೇನು ದೇವ್ರ ಕತೆ ಅಂತ ಹೇಳು ಅವಳಿಗೆ.
ಏನ?
ನಿದ್ದೆ ಬರ್ತೈತೇನಮ್ಮ?
ಇಲ್ಲ.
ಮಲಗಿದ್ಯಾ?
ಎಲ್ಲ ಕಣ್ಣು
ದೇವ್ರ ಕತೆ ಅಂತ ಹೇಳು.
ಎಲ್ಲ ದೇವರು.
ದೇವ್ರ
ದೇವ್ರದಲ್ಲ, ದೇವ್ ಸ್ಟೋರಿ ಹೇಳು ಎದ್ದೋಳು.
ದೆವ್ವ ಎಲ್ಲಿದಾವು ಕೊಡಿಲಿ, ಎಲ್ಲಿದಾವು ಕೊಡಿಲಿ.
ಹಾ
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೊಡಿಲ್ಲಂತೆ.
ದೇವ್ರ ಸ್ಟೋರಿ ಅಂತ ಹೇಳು ಮತ್ತೆ.
ನೀನ್ ಹೇಳ್ತಿದ್ದಲ್ಲಮ್ಮ ಆಗಾಗ
ಏನ?
ದೇವ್ರದ್ದು ಹೇಳ್ತಿದ್ದಲ್ಲ, ಅದು ಹೇಳು ಎದ್ದೋಳು ಒಂದೇ.
ಹಾಂ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೇಳು
ಒಂದೇ ಫೇಸ್ ಇಬ್ರದು.
ಹೇಳು, ಸ್ಟಾರ್ಟ್ ಮಾಡು.
ಇಲ್ಲ, ಸ್ಟಾರ್ಟ್ ಮಾಡ್ತೀನಿ. ದೇವ ಶಿವನು ಮೇಸ ಮಾದೇವ ಅದು ನೀರು ಕಟ್ತಾ ಇದ್ರಲ್ಲ ಇಲ್ಲಿ ಆ ತೆಂಗಿನ ಬರ್ತಾವು ಹೊಲ್ತಾವು.
ಹ್ಮ್ ಹ್ಮ್ ಇಲ್ಲಿ ಹೊಲ್ತಾವೋ? ಹಾ
ಅಲ್ಲಿ ಹೋಗಿ ನೀರು ಕಟ್ತಾಯಿದ್ರು. ನಾನು ನೀರು ಕಟ್ತಾ ಇದ್ವಿ, ಏನಂತು ಇಲ್ಲಿ ಗೂಕ್ಕಂತು ಮಸಾಣದಲ್ಲಿ.
ಹ್ಮ್
ಮಸಾಣದಲ್ಲಿ ಗುಕ್ಕಂದಿತ್ತು. ತಿರ್ಗಾ ಮುಡಿವನಪ್ಪರ ಪಾಳ್ಗೋಯ್ತು ಅಲ್ಲಿ ಮುನಿಗುಡಿ ಅದಿಲ್ಲಿ.
ಹ್ಮ್ 2 ಕಿಲೋಮೀಟ್ರು.
ಹಾಂ, ಅಲ್ಲಿ ಗುಕ್ಕಂದಿತ್ತು. ಈ ರೋಡಿಗೆ ಬಂದ್ಬಿಡ್ತೀವಿ, ಬ್ಯಾಲ್ ಮರ ಐತಿ ಇಲ್ಲಿ ಈ ರಮಸಮಣರ ಅಲ್ತಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಂದು ಕುನ್ಮಾರ ಬಾವಿ ನೋಡಿದ್ಯಲ್ಲ, ನಮ್ಮ ಅಲ್ತಾವ್ ನೀಲಗಿರಿ ಮರ, ಅಲ್ಲಿಗೆ ಬಂದು ನಾನು ಎತ್ಕೊಂಡಾಯ್ತು, ಅಲ್ಲಿಗೆ ಬಂದು ನಾನು ಎತ್ಕೊಂಡಾಯ್ತು.
ಹಾಂ
ಹಂಗೂ ಎತ್ತಾಕೊಂಡ್ ಬಂದ್ಬಿಟ್ಟೆ.
ಎತ್ಕೊಂಡೋಯ್ತಾ?
ಹ್ಞೂ,
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಆಮೇಲೆ ಯಾರು ನಾನು ನೋಡಲಿಲ್ಲ, ಯಾರು ನೋಡಲಿಲ್ಲ.
ಯಾರು ನೋಡ್ದಾರ ಅದನ್ನ ಎತ್ಕೊಂಡೋಗಿದ್ ದೆವ್ವ? ನಿನ್ನೆ ಹೆಂಗಮ್ಮ ಎತ್ಕೊಂಡೋಯ್ತು ದೆವ್ವ?
ಎತ್ಕೋಯ್ತು ಅಂದರೆ ಕಾಲ್ಸದಿ ನುಗ್ಗಿ ಹೊಂಟೋಯ್ತು.
ಹಾಂ.
ಆಮೇಲೆ ಇದು ತಕೋಗ ಅಳ್ತಾಕ್ಬಿಡ್ತು.
ಹ್ಞೂ.
ಅಳ್ತಾಕ್ಬಿಡ್ತಲೆ ಹತ್ತಿನ ನರಿ ನರಿ ಅನ್ಕೊ ಬತ್ತಿದ್ದೆ ಬೆಳೆ ಒಳಗೆ.
ಹ್ಞೂ.
ಇವರೆಲ್ಲ ನೀರು ಕಟ್ತಾಯಿದ್ರು. ಆಮೇಲೆ ಬಂದು ಯಾರವ್ರು ಯಾರವ್ರು ಅಂದ ತಾತ.
ಹ್ಞೂ.
ಯಾಕೆ ಮರಿಯ ನಾನು ಅಂದೆ.
ಹ್ಞೂ.
ಏನು ಕಗ್ಗಿದ್ದೆ ಹಳದ ಕಡೆಯಿಂದ?
ಹ್ಞೂ.
ಅಯ್ಯ ಆದಿ ಕಣೆ ಕಣೆ ಮರಿಯ ಆದಿ ಅಂತ ಹೊಂಟದೆ. ಇವರು ಅಂದು ಹೇಳಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ಬಂದು ಅವತ್ತೇ ಬಿಟ್ಬಿಟ್ಟೆ.
ಹ್ಞೂ.
ಇವ್ರನ್ನ ಕಾಕಡೆ ಕಡೆ ಅವತ್ತೇ ಬಿಟ್ಬಿಟ್ಟೆ.
ಹ್ಞೂ.
ಗಿರಿ ಬಡೇಲಿ ಗಿರಿ ಕಾಡೊಳಗೆ.
ಕಾಡೊಳಗೆ? ಹಾಂ.
ತಾತ ಕುಳಿ ಕಾಡು ಹೊಂಟದ.
ಹ್ಞೂ.
ಮೇಲೆ ಇದು ಏನಕ್ಕೆ ಇದು ಮಾಗಡಿ ಕಾಡಿನ ಕಡೆ ತ್ಯಾಕಣಿ ಕಡೆ.
ಹಾಂ.
ನನ್ನ ಅಜ್ಜಿ ತೇರ್ಮುಂದ ಕಡೆಯಿಂದ ಬಿಟ್ಬಿಟ್ಟ.
ಏನಕ್ಕೆ ಹೋಗಿದ್ದಿತ್ತು?
ಗಳಿಗೆ.
ಗಳ.
ಗಳ.
ಹಾಂ ಹಾಂ.
ಗಳ ದೆವ್ವ ಏನು ಮಾಡ್ದು, ಹಿಂಗೆ ಬಗ್ ನೋಡ್ತೀನಿ, ಇದು ಎದ್ದು ನಿಂತ್ಕೋತದೆ.
ಹ್ಞೂ. ಹ್ಞೂ. ಹಾಂ.
ಏನು ಅದೇ ಅದೇ ನಿಂತಂಗೆ.
ಹ್ಞೂ.
ಹಿಂಗೆ ಕುಂತ್ಕೊಂಡ್ರೆ ಏನೂ ಇಲ್ಲ.
ಹ್ಞೂ.
ನಾನು ನೋಡಿ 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 ಸಾಕಾಗಿ ಆನೆ ಏನೋ ಅದೇನೋ ಇದೇನೋ ಅಂತ ಬುಡ್ಕೊಬಿಟ್ಟೆ.
ಹ್ಞೂ.
ಲಾಪಯ್ಯೋ ಒಯ್ಯೋ ಅಂದ್ಬಿಟ್ಟೆ.
<laughs>
ತಾತನ ಕೂಗಿ ಕೂಗಿ ಸಾಕಾಗಿ ಮಾತಾಡ್ದೆ ಹೋದ್ನಲ್ಲ.
ಹಾಂ.
ಲಾಪಯ್ಯೋ ಒಯ್ಯೋ ಕೆಟ್ಟನಲ್ಲಪ್ಪೋ ಅಂದ್ಬಿಟ್ಟೆ.
ಹ್ಞೂ.
ಆಮೇಲೆ ಏನು ಮಾಡ್ ತಾತ, ಇಲ್ಲ ಮಣಂಬಳ್ಳೇರಿ ಮಾಡಿದ್ರು ಬಂದು ಬಂದು ಕಣಮ್ಮ ಎದ್ರ ಬೇಡ ಎದ್ರ ಬೇಡ ಬಂದು ಏನಮ್ಮ ಏನಮ್ಮ ಅಂದರು.
ಹ್ಞೂ. ಹ್ಞೂ.
ಲಪ್ಪ ನೋಡಿ ಹಿಂಗೆ ಕಣಪ್ಪ ಅಂದೆ. ಬಂದ್ಬಿಡು ಇತ್ತಾಗ ನುಗ್ಗಿ ಬಂದ್ಬಿಡು ಅಂದ. ಆಮೇಲೆ ತಾಕಣಿ ಕಡೆಯಿಂದ ಬಂದ ಬಯ್ಯ ಹಂಗೆ ಮಾಡ್ತೀನಿ.
ಹ್ಞೂ.
ಇನ್ನೊಂದು ದಿವಸ ಇದು ಮರಕ್ಕೆ ನೀರು ಕ್ಯಾನ್ ಕಟ್ಟಿದ್ದೆ ತೇರ್ಬಿಟ್ಟು ಕಡೆಯಲ್ಲಿ ಜಿರಿವಾಡಲ್ಲಿ.
ಹ್ಞೂ. ಹ್ಞೂ.
ಅದೇನು ಮಾಡ್ತಿದ್ದೆ, ಹಿಟ್ಟ ಎತ್ಕೊಂಡು ಜವಾಲೆಯಲ್ಲಿ ಆಡ್ತಾ ಇದೆ ದೇವ ಮರ್ಯ.
ಹ್ಞೂ. ಹಾಂ, ನೋಡ್ದ? ನೋಡಕ್ಕೆ ಹೆಂಗಿತ್ತು?
ಸುಮ್ಮನೆ ಹಂಗೆ ಸೂಕ್ಷ್ಮ ಹಂಗೆ. ಆಮೇಲೆ ಮರ್ಯ ಏನ ಮರ್ಯ ಇಟ್ಟು ನೀರು ಇಲ್ವಲ್ಲ ಅಂದೆ.
ಹಾಂ. ಹ್ಞೂ.
ಎದುರ್ಕೋತಾರೆ ಅಂತ ಕೋತಿ ಕಣದೆ, ಕೋತಿ ಜವಾಲೆ ಆಡ್ತವೆ.
ಹ್ಞೂ. ಹ್ಞೂ.
ಇಟ್ಟು ನೂರು ಸಾರು ನಿಂತ್ಕೊಂಡು ಹೊಂಟೋಗಿ ಜವಾಲೆಯಲ್ಲಿ ಆಡ್ತವೆ.
ಹ್ಞೂ.
ಆಮೇಲೆ ಮರಿಯೋ ದೇವ್ ಗಿವೇನೋ ಕಣ ಮರಿಯ, ದೇವನೇನೋ ಅಂದೆ.
ಹ್ಞೂ.
ದೇವಾರ ಕಣ ಬರದೆ ಕೋತಿ ಕೋತಿ ಅಂದ. ಆಮೇಲೆ ಹಂಗೆ ಬಂದೆ. ಹಂಗಿಂದ ಬಂದು ಸುಮಾರು ಬಂದು ಇದು ಮಾಡಿದ್ರೆ ಜಗ್ಗು ನಾಕೊಂಡು ಜಗ್ಗು ನಾಕೊಂಡು ಜಗ್ಗು ನಾಕೊಂಡು ದೊಣ್ಣೆಗಳು ಕಡ್ದಾಕಿದ್ವಲ್ಲ, ಬುಡ ಕಡ್ದಿದ್ವಲ್ಲ, ಅದನ್ನ ಏನು ಮಾಡೋದೆ ಎರಡು ಎತ್ಕೊಬಿಟ್ಟು ಇದು ನಗರಿ ಹೊಡಿಲಿ ಹಂಗೆ ಹೊಡಿತಾಳೆ.
ಹಾಂ. ಹಾಂ. ಹಾಂ, ತಮಟೆ ಹೊಡೆಯೋ ಥರ.
ಹಾಂ, ಆಮೇಲೆ ಏನದು ಅಯ್ಯೋ ದೇವೇನೋ ದೇವ ಇಲ್ಲ ಪಾಪಕ್ಕ ಇವ್ರುವ
ಹ್ಞೂ. ಹಾಂ. ಸತ್ತೋಗ್ಬಿಟ್ಟಿತ್ತ ಅಮ್ಮ ಅಷ್ಟೊತ್ತಿಗೆ?
ಸಾಯ್ತಿರ್ಲಿಲ್ಲ.
ಹಾಂ.
ಇಲ್ಲ ಕಣ್ಮಂಗಿ ಏನೂ ಇಲ್ಲ ಏನೂ ಇಲ್ಲ ನಡಿ ಅಂತೇಳಿ ಜೇನು ಕಲ್ಲಿಯಲ್ಲಿ ಉಡುಪೆ ಬರಲ್ಲಿ ಅವೇನು ಮಾಡ್ದೆ ಹೊಡಿತಾ ಇತ್ತು.
ಹ್ಞೂ.
ಪಾಪಕ್ಕವು ಪಾಪಕ್ಕವು ಚಿಕ್ಕವಂದಾಗ ಪಾಪಕ್ಕವು ದೇವೇನೋ ಎದುರ್ಕೋತಾಳೆ ಅಂತ ಪಾಪ.
ಹ್ಞೂ. ಹ್ಞೂ.
ಏನಿಲ್ಲ ಕಂಬಮ್ಮಂಗಿ ದನ್ನೋರು ಕರ್ನೋರು ಅಂತು.
ಹ್ಞೂ.
ನಡಿ ನೀನು ಮುಂದೆ ಹೊರೆ ಎತ್ಕೊಂಡು ಅಂತು.
ಹ್ಞೂ.
ನೀನೇ ನಡೀದೆ ಇಲ್ಲ ನೀನು ನಡಿ ಮುಂದೆ ಎದುರ್ಕೋತಾಳೆ ನಡಿ ಮುಂದೆ ಅಂದ್ಲು ಪಾಪ. ಮುಂದೆ ಬಂದೆ ಇವ ಅಮ್ಮನ ಹಿಡ್ಕೊಬಿಟ್ಟದೆ.
ಹಿಂದ್ಗಡೆ ಹೊರ ಹಿಡ್ಕೊಬಿಟ್ಟದೆ.
ದೆವ್ವ.
ದೆವ್ವ.
ಹಾಂ.
ಇನ್ನು ನಾನು ಮುಂದೆ ಕಳಿಸ್ತಾ ಇಲ್ಲ, ನಾನು ಎದ್ರಕೋತ ಅಂತ ಮುಂದೆ ನಡಿ ಅದಿಲ್ಲಿ ಅಂತಲ್ಲ.
ಹಾಂ. ಹಾಂ.
ಅಮ್ಮನ ಹಿಂದ್ಗಡೆ ಹೊರ ಹಿಡ್ಕೊಬಿಟ್ಟದೆ.
ಹಾಂ.
ಜಡ್ದಿ ಪಡ್ದಿ ಜಡ್ದಿ ಪಡ್ದಿ ನಾನು ನಿನ್ನ ಮುಂದಕ್ಕೆ ಬಂದು ಪಾಪಕೋ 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 ಅಂದು. ಯಾಕವ್ವ ಅಂದು. ಏನು ಮಾಡ್ತಾಯಿದ್ದೆ?
ಹ್ಞೂ.
ಅಳಮನೆ ಇದು ಸುಂಡ್ರು ಮುಳ್ಳು ಅಳಮನೆ ಹೊರ ಹಿಡ್ಕೊಬಿಟ್ಟಿತ್ತು, ಜಡ್ದ್ರು ಕಳ್ದು ಬರ್ದು ಇತ್ಕೊಂಡು ಮಂಗಿ ಗಳಿನವರೆ ಕೊತ್ತಿ ಚೆಲ್ಮೆ ತಕ್ಕ ಬಂದು ಯಾಕೆ ಪಾಪ ಕಳ್ಸೋದ್ಕಂಟ ಹಂಗೆ ಮಾಡ್ತಿದ್ದಲ್ಲ.
ಹ್ಞೂ. ಸೌದೆ ಹೊರೆನಾ? ಹಾಂ. ಹ್ಞೂ. ಹ್ಞೂ.
ನಾನು ನೋಡ್ರೆ ಅಷ್ಟು ದೂರ ಬಂದೆ. ದೇವ ಕಣ್ಮಂಗಿ ದೇವ ಹಿಡ್ಕೊಬಿಟ್ಟು ಕಣ ನಿಂಗೆ ಜಗ್ಗಿ ಜಗ್ಗಿ ಅಂತಿತ್ತು ಅಂದಲ್ಲ, ಎದ್ರಕೊಳ್ತ ಅಂತ ಮುಂದೆ ಕಳಿಸ್ನಲ್ಲ, ನಾನು ಹಿಡ್ಕೊಬಿಟ್ಟು ಗಾಡಿ ಅಂತು.
ಹ್ಞೂ. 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 ಅವಮ್ಮ ನೋಡ್ತಂತ ಹಿಂದೆ ತಿರುಗಿ.
ಹಿಂದಕ್ಕೆ ಅಲ್ಲಿ ತಿರ್ಗಾತು ಹೊರೆ ಹೊರೆ ಹಿಂಗೆ ಗೊತ್ತದಲ್ಲ ಗಳಿನವರೆನ ಹಿಂದಕ್ಕೆ ಬಿಡಾಲ್ತು ಅಮ್ಮನ್ನ ಹಿಂದೆ ಎಳೀತಾ ಇರೋದು.
ಸೌದೆ ಹೊರೆ ಇತ್ತು. ಹಾಂ. ಹಾಂ, ಹಿಂದೆ ಎಳಿತಾ ಇರೋದು. ಹಾಂ.
ಆಮೇಲೆ ಏನೇನು ಮಾಡ್ತೋ ಬಿಟ್ಬಿಟ್ಟದೆ. ಇಲ್ಲೊಂದಿನ ಹಳದಲ್ಲಿ ಅಲ್ಲಿ ಜಾರ್ಕಲ್ ಬಳಿತಾವು ಮಾಮ ಇವ್ರನ್ನ ಇಬ್ರನ್ನ ನೀರುಸಿ ಮನಗ್ಸಿದೆ.
ಹ್ಞೂ. ಹ್ಞೂ.
ಮಾಮ ಈ ಜಾರ್ಕಲ್ ಬಂಡೆ ಅದೇ ಇಲ್ಲಿ ಕುಂತಿದ್ದ.
ಹ್ಞೂ.
ಕುಂತಿದ್ದು ನಾನು ಬಟ್ಟೆ ಹಿಂಡ್ತಾ ಇದ್ದೆ, ಅಲ್ಲೇ ಬಟ್ಟೆ ಬರೀ ಹಿಂಡಿ ಸ್ಕೂಲೆಲ್ಲ ಮೇಯ್ಸ್ಕೊಂಡು ಬರೋದು.
ಇವ್ರು ಚಿಕ್ಕ ಮಕ್ಳಲ್ಲ?
ಹಾಂ, ಇವ್ರು ಚಿಕ್ಕ ಮಕ್ಳು ನೀರುದ್ ಮನ್ಸಿನಿ ದೇವಬೇಲೆಲೇನೆ ಅಲ್ಲೇ ಮನ್ಸನಿ.
ಅಲ್ಲೇ ಮಲಗಿಸುವ ಚಿಕ್ಕ ಮಕ್ಕಳನ್ನ? ಹಾಂ.
ನಾನು ಗವಿ ಕೊತ್ತಿದ್ದ ಮನೆ ನೀರು.
ಸ್ಮಶಾನ ತಾವು.
ಹಾಂ, ಅಲ್ಲಿ ಮಸಾಲದಲ್ಲಿ ಮನ್ಸು ದೇವಬೇಲೆಯಲ್ಲಿ ಹಂಗೆ ಬರ್ತಾ ಮನಗಿಸ್ಬಿಟ್ಟು ಮಟೆ ಎಣಿಯನಿ.
ಹ್ಞೂ. ಹಾಂ. ಹಾಂ.
ಹಂಗೆ ಎಣಿತಾ ಎಣಿತಾ ಇದ್ದೀವಿ. ಮಾಮ ಏನು ಮಾಡವನೆ, ಕಲ್ ಮ್ಯಾಗ ಕತ್ತವನೆ, ಇಲ್ಲು ಇಲ್ಲಿ ಇಲ್ಲಿ ಕಲ್ಲಿಂದ ಜಾರವನೆ, ಪಥ್ಯನೇ ಇಲ್ಲ ನೀರೊಳಗೆ ಹಿಂಗೆ ಹಿಡ್ಕೊಂಡು ಜಾರವನೆ ನೋಡು, ಅಲ್ಲಿದ್ದವನೇ.
ಹ್ಞೂ. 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 ನೀರೊಳಗೆ. ಹಾಂ. ಹ್ಞೂ.
ನಾನು ನೀರು ಲಪೋ ಲವೋ ಲಪೋ ಲವೋ ಅಂತೀನಿ, ಕಾಣೇವಲ್ಲ ನೀರು ಇಲ್ಲಿ ಕುಂತಿದ್ದವನು ಮುಳುಗೋಗಿ ಇಲ್ಲಿ ಇಲ್ಲಿ ಮುಳುಗ್ದೋ ನೋಡು ಅಲ್ಲಿದ್ದವನೇ ಹಿಂಗೆ ಹಿಂಗಂತಿದ್ದ.
ಮುಳುಗೋಗೈತೆ. ಹಾಂ. ಹಾಂ. ಹ್ಞೂ.
ಆಗ ಗೋರ್ಕೊಂಡು ಅವತ್ತು ಬಿಟ್ಬಿಟ್ಟೆ ಅಲ್ಲಿ.
ಹ್ಞೂ. ದೆವ್ವ ಎಳ್ಕೊಬಿಟ್ಟಿರೋದು ನೀರೊಳಗೆ.
ಹ್ಞೂ, ಅವತ್ತು ಬಿಟ್ಬಿಟ್ಟೆ ಅವ್ರನ್ನ ಮನ್ಸೋದನ್ನ.
ಹ್ಞೂ.
ಅಲ್ಲಿ ಅಸ್ಕರಿ ತಗೋ ಸಿಮಟೆ ಹೇಳ್ತಾರೆ.
ಹಾಂ.
ಇವ್ರು ಮೂರಾಳು ಸೌದೆ ಕಟ್ರೆ ಒಂದು ತಾಪ್ರಿ ಸೌದೆ ದಟ್ಟಿಗೆ ಹಾಕೋರು.
ಹ್ಞೂ.
ವ್ಯಾಪಾರ ತರ್ತೀನಿ ಹೂವು ಕುಯ್ಯುವ ಈ ಇದು ಏನು ಮಾವಿನ ಹಣ್ಣು, ತಿರ್ಗಾ ಇದು ಎಳ್ನೀರು, ದ್ಯಾಪ ಏನೇನೋ ತಂದು ಕೊಡುವ ಹೂವು ಕುಯ್ಯುವಾಗ ಅಲ್ಲೇ ಮಟ್ಟೆ ಇವ್ರು ಮೂರಾಳು ಸೌದೆ ಸಾಕ್ಸೋರು ಅಟ್ಟಿಗೆ ಕಟ್ಟಿ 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 ಕೊಡೋನಿ, ಎತ್ಕೊಂಬಂದು ಅಟ್ಟಿಗೆ ಮಡಗೋರು.
ಹ್ಞೂ. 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 ಹ್ಞೂ.
ಹಂಗೆ ಮಾಡಿ ಅವತ್ತೇ ಬಿಟ್ಬಿಟ್ಟೆ ನಾನು.
ಹ್ಞೂ.
ಇಲ್ಲೇನು ದೇವ ಇಲ್ಲೇ ಇಲ್ಲಿ ಒಂದು ಉಗುರು ಕಣ್ಣಷ್ಟೇ ಅಲ್ಲ, ಒಂದು ಹಾವು ಇಲ್ಲ.
ಹ್ಞೂ.
ದೇವ್ರ ಕ್ಯಾರೆ ನಾಗರಾವ್ ಅದೇ ಏನು ಮಾಡಲ್ತಂತೆ.
ಹ್ಞೂ. ಹ್ಞೂ.
ಕ್ಯಾರೆ ಮನೆ ದಿವಸ ಅಲ್ಲಿ ಈಗ ಇಲ್ಲಿ ಚಮ್ಮಂತವು ಪಾಟಿ ತಲೆ ಹಾಕೊಂಡು ಅಲ್ಲೇ ಕೂತಿದ್ದೀನಿ.
ಹ್ಞೂ. ಹ್ಞೂ.
ಏನು ನಾಲ್ಗೆ ನಿಂಗಂತ ಅದೇ ಕ್ಯಾರೆ ಅವು.
ಆ ನಾಗರಾವ? ಹಾಂ.
ಆಮೇಲೆ ಏನು ಮಾಡಿದೆ ಅಂದರೆ ಅಲ್ಲಿ ಸೌದೆ ಇದ್ವಲ್ಲ, ಗೋರೆ ತಾಕ್ಬಿಟ್ಟೆ.
ಹಾಂ.
ಗೋರೆ ತಾಕ್ಬಿಟ್ಲು ಅಂದ್ಬಿಟ್ಟು ಅಲ್ಲಿ ಹಂಗೆ ಬರ್ತಾವು.
ಹಾಂ. ಹಾಂ.
ಅಲ್ಲೋಗಿ ಎದ್ದು ನಿಂತ್ಕೊಂಡು ಮನುಷ್ಯ ಏನು ಮಿಲ್ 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 ದಡಾರ ಬಿದ್ದಿತ್ತು ತೋಟಕ್ಕೆ.
ಹಾಂ.
ಬೈಕೆ ಬೈಕೆ ನಾಗರಾವು ನಾಗರಾವುನು ಅದೇ, ಮಂಡಲದಾವನು ಅದೇ.
ಹಾಂ. ಇಲ್ಲಿ ಮನೆ ತಾವೆಲ್ಲ ನೋಡ್ಲಿಲ್ಲ?
ಎಲ್ಲಿ ಇಲ್ಲಿ ಅಂದರೆ ಈ ಕೊಳಿದೇವ ಅದೇ.
ಇಲ್ಲೆಲ್ಲೂನು? ಕೊಳ್ಳಿದೇವಾ?
ನೋಡಿದ್ದ? ಹಾಂ, ದಿನ ಕಾಣಿಸಲ್ಲ ತಾನೆ?
ಅಮಾಸೆ ಹುಣ್ಣಿಮೆಲಿ ಅಲ್ಲಿ ಚೋಟಪುರ ಹುಣಸೆ ಮರತನೋಗಿ ನೋಡಿ, ಇಲ್ಲೇ ನಮ್ಮ ಮಟ್ಟಿ ತವನಿಗೆ ಬೆಂಕಿ ಎಸ್ಕೊಂಡು ಎಲ್ಲಿ ಜವನ ಮುಂದೋಡಿ ತಕೋಗಿ.
ಹ್ಞೂ. ಹ್ಞೂ. ಮದುವೆ ದೋಸ್ತ್ರಲ್ಲಿ ನಾವು ಒಂದ್ಸತಿ ನೋಡಿ, ನೀನಲ್ಲ, ನಾನು ಶ್ವೇತಾ ನೋಡಿದ್ವಿ. ಹಾಂ.
ಇದು ಜವನ ಮುಂದೋಡಿ ತಕೋಗಿ ಅಲ್ಲುಗಿ ವಾಲೆ ಮರ್ತಾ ಬರ್ತದೆ.
ಹಾಂ. ಹಾಂ.
ಏನು ಬೆಂಕಿ ಕೊಳ್ಳಿ ಎತ್ತಾಗೆ ಕೆಡೋದು ಹತ್ತೋದು ಕೆಡೋದು ಹತ್ತೋದು.
ಹ್ಞೂ.
ಅದು ಈ ಕಡೆಯಿಂದ ಹೋಗೋದು ಕಣೋಳು.
ಇತ್ತಿಂದ
ಹಾಂ.
ಅಲ್ಲಿಂದ.
ಹಿಂಗೆ ದೊಡ್ಡಕೆರೆ
ಹ್ಞೂ.
ಯಾವ ಬಂದ್ಲೆ?
ತಾಯಿಂದ, ದೊಡ್ಡಕೆರೆ ಕಡೆಯಿಂದ ಇಲ್ಲೇ ಹೋಯ್ತಿದ್ದೆ. ನಮ್ಮ ಮಠದಾಗ ಹೋದ್ರೆ ಅಮಾಸೆ ಹುಣ್ಣಿಮೆಲಿ ಯಾವಾಗೋ ಕಂಡಂಗೆ ಪಣ್ಕನ್ನೋದು ಹಿಂಗೆ ಹತ್ತುರಿಯೋದು, ಪಣ್ಕನ್ನೋದು ಹತ್ತುರಿಯೋದು.
ಹ್ಞೂ.
ಮಧು ಮೊನ್ನೆ ಕಣ್ಮದು ಹೊಸಳ್ದಡಿಲಿ ಅಮ್ಮನ ಸಗ ಇದು ಇದು ಮಾಡೋರು ನೋಡು,
ಕೊಟ್ನಲ್ಲ.
ದೇವ್ರದ್ದು.
ಗಣೇಶನ ಬಿಟ್ರು ನೋಡು.
ಹಾಂ ಹಾಂ.
ಈ ಗಂಗಾಣ ರಟಿತವೆ ಅವ್ರಿ.
ಹ್ಞೂ.
ತಿರ್ಗಾ ಇದು ಮೋರಿತಾವು ಕೂಟ್ರು ಸಿಕ್ಕದೆ.
ಹೋಗ್ತಾವನು ಬಾ.
ಹ್ಞೂ.
ಇದ್ದೋವೇಲ್ ಕಡೆಯಿಂದ ಈ ಮನ್ಸಿನ ಸತ್ತೋದ್ಲು ಕಳ್ಳ ಆಕ್ಸಿಡೆಂಟ್ ಆಗಿ ನಮ್ಮ
ಯಾಮಕ್ಕೆ? ಹಾಂ
ಅವಳು ಯಾವಾಗ ಸತ್ಯ
ಅಲ್ದು.
ಹಾಂ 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 ಹಾಂ.
ಎಷ್ಟು ದಿನ.
ನನಗೂ ಅವಳು ಗೊತ್ತು ಜಗಳ ಇದೆ ಗೊತ್ತಲ್ಲ, ನಮ್ಮ ಹೊಲದ ಮೇಲೆ ಹೋಗೋಳಲ್ಲ. ಮಧುರ ಅವ್ರು ಹೊಲ್ತಾವಿಂದ ನುಗ್ಗಿ ಸಲಿ ಸಕ್ ಸರ್ಗ ಹಾಕೊಂಡು ನಮ್ಮ ತೆಂಗಿನ ಮರದ ದಾಟ್ಕೊಂಡು ಹೋಯ್ತಾವಳೆ.
ದೇವ ನೋಡ್ದಾ ಆಗ್ಲೊತ್ತಲ್ಲೇ?
ಹ್ಞೂ ಹ್ಞೂ ಹ್ಞೂ, ಇದು ಕೆಂಪು ಸೀರೆನ ರಾತ್ರಿ 8 10 ಗಂಟೆ ರಾತ್ರಿಯಲ್ಲಿ ಹೊಸದಡಿಗೆ ಹೋಗಿದ್ದೆ.
ನೀನೇನ್ಕ್ ಹೋಗಿದ್ದೆ ಅಲ್ಲಿ? ಮಾತಾಡ್ಸ್ದಾ ಒಮ್ಮನ್ನ?
ಹ್ಞೂ ಹಾಂ, ದಾಟ್ಕೊಂಡು ಹೊಂಟೋದ್ಲು.
ಹಾಂ.
ಹತ್ತು ಕಡೆ ತಿರ್ಗಿ ನೋಡಲೇ ಇಲ್ಲ, ಅಟ್ಟಿ ಗಂಟ ಒಟ
ಹ್ಞೂ, ಡೈರೆಕ್ಟ್ರ್ ಬತ್ತವ್ರೆ.
ನಿಮ್ಮ ಅಮ್ಮನಿಗೆ ಹೊಡೆದು ಕಳಿಸಿದೆ ಕುಂಡ್ಗಾಟ್ಗೆ.
ಹೊಡೆದು ಕಳ್ಸಿದ್ದ?
ಹೊಡೆದು ಕಳಿಸಿದ್ದೆ.
ಹ್ಞೂ.
ಹೊಡೆದ್ಬಿಟ್ಟು ಆರೆ ಇವೆಲ್ಲ ತಗೋ ಬಿಸಾಕ್ಬಿಟ್ಟು ಅವ್ರ ರೊಟ್ಟಿಗೆ ಆರೆ ಇತ್ತು, ಒಂದು ಆರೆ ಕೊಟ್ಟಿದ್ದರು.
ಹ್ಞೂ. ಹ್ಞೂ.
ಬಿಸಾಕ್ಬಿಟ್ಟು ನಿಮ್ಮ ಮಗಳು ನಿಮ್ಮ ಮನೆಗೆ ಬಂದ್ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ.
3 ದಿನದ ಮೇಲೆ 4 ದಿನ ಆಯಿತು. 4 ದಿನದ ಮೇಲೆ 9-10 ಗಂಟೆ ರಾತ್ರಿ ಏನಪ್ಪ ನಾನು ಹೋಗ್ಬಿಟ್ಟು ಏ ಬಂದ ಕಣವ ಅಂತ ಅಂದ ಬಾಕಲ್ ತೆಗೆದ್ರು.
ಹ್ಞೂ.
ಆಮೇಲೆ ಮುತ್ತವರೆಲ್ಲ ಜಾಗ ಕುಸ್ತಿ ಬಂದ್ಯಾ ನನ್ನ ಮೇಲೆ
ರೌಡಿಗಳು ಬಿಟ್ಟು ಹೊಡಿತೀಯ ನನ್ನ.
ಜಗಳಕ್ಕೆ ಬತ್ತಲೇ ಇದು ಮುತ್ತನ್ನ ಆ ಕಡೆ ತಳೆದೆ, ಇವ್ನ ಈ ಕಡೆ ತಳೆದೆ. ತಳೆಬಿಟ್ಟು ಹಿಂಗೆ ಕೊಗ್ಗೈತ ನೀವು ದೇವ್ರಿಗಂಡ.
ಹ್ಞೂ.
ಓ ನಾ ಐದಾಳು ಐದು ತುತ್ತಾಯ್ತದೆ, ನೀನು ಹೋಗ್ಬೇಡ ಕಣವ ಅಂತ ಅಂದ ಇವಳನ್ನ ನಿಮ್ಮಮ್ಮನ್ನ.
ಹ್ಞೂ. ಹ್ಞೂ.
2 ಗಂಟೆ ರಾತ್ರಿ ಏನಪ್ಪ,
ನೋಡ, ಅವ್ರ ಅಣ್ಣ ತಮ್ಮಂದ್ರ ಹೆಸರು ಹೇಳಿದ ತಕ್ಷಣ ಎದ್ದು ಬರ್ತಾರದು.
2 ಗಂಟೆ ರಾತ್ರಿ ಕೆಂಚೇಗೌಡನ ಕೆರೆ ತಕ್ಕ ಬಂದು ಕೊಳ್ಳಿ ಹಿಡ್ಕೊಂಡು ಬರ್ತಾಯಿತ್ತು.
ಹ್ಞೂ. ಹ್ಞೂ. ಅವ್ರೂರ ಅಮ್ಮವ್ರ ಊರಲ್ಲ, ನಿಮ್ಮೂರಲ್ಲಮ್ಮ?
ಒಂದಿಗೆ ಬಂದೋದಲ್ಲ ದೇವ.
ಅಲ್ಲೇ ಕಾಡೆಲೆ ಕಳ,
ಆಗ ರೋಡ್ ಇರಲಿಲ್ಲ,
ಹ್ಞೂ.
ರೋಡಿಲ್ಲ, ಕಾಲಾದಿ
ಎಲ್ಲ ಒಳಗೆ ಬಂದ್ರಲ್ಲ, ಒಳಗೆ
ಕಾಡ್ದಾರಿ. ಹಾಂ.
ಕಾಲಾದಿ ಕಾಡಿನಲ್ಲಿ
ಬಂದ್ರಲ್ಲ.
ಹಾಂ.
ಹೋಗ್ಬೇಡ ಕಳ್ಸಲಿ, ಅರಪ ಅರಪ ಕೇಗ್ಲಿ ಬಾಳ್ತಿಗೆ ತಂದಾಕ್ತಿಂತ ನಮ್ಮ ಚಿಕ್ಕಮರಿ ಅಂದ. ಪತಾಣ ಅಟ್ಟಿ ಗಂಟ ಬಂದು ನಡಿ ಹೊಂಟೋಗ ಇಬ್ರು ಅನ್ಬಾರ.
ಹ್ಞೂ.
10 ಗಂಟೆ ರಾತ್ರಿ ಏಕ ಬಂದ್ರೆ ಕೆಂಚ ಗೋಡ್ನ ಕೆರೆ ಗಂಟ
ಹ್ಞೂ.
ಇಲ್ಲಿ ಗಂಟ ಬಂದಿತ್ತು ಕಣಲ್ಲ.
ಬಂದು ಈಗ ಒಂದ್ಗೆ ಬರ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಏನ ಮರೆ ಏನ ಮರೆ, ಪಿಣ್ಕುಳ ಪಿಣ್ಕುಳ ಪಿಣ್ಕುಳ
ಇಂಚರೇ ಅದು ಪಿಂಕುಳ ಹಣೆ ಬ್ಯಾಟ್ರಿ ಕಟ್ಕೊಂಡು ಮಲವಾಡಿಗೆ ಬರ್ತಾರೆ ಅಂದೆ.
ಹ್ಞೂ.
ಬೇಕಾ ಅಲ್ಲಿಂದಾನು ಬಂದಾರೆ.
ಹಿಂದೆನೇ ಬರ್ತಾಯಿತ್ತು.
ಹಿಂದೇನೆ
ಹ್ಞೂ, ಇಲ್ಲಿ ಮುತ್ತಮಾಮರಿದ್ರು ನೋಡಿ ಅಕ್ಸೆಟು, ಅಲ್ಗೋಗಿ ಗೆದ್ಕೊಂಡ್ರಿ ಹೋಗುವಂಥದ್ದಲ್ಲ ಅಂತೀವಿ.
ಹ್ಞೂ ಹ್ಞೂ.
ತಿರ್ಗಿ ಇನ್ನೊಂದಿನ ಹಳದಲ್ಲಿ ತಾವಿರಲಿಲ್ಲ,
ತಾವಿರ್ಲಿ.
ಹಳದಲ್ಲೆಲ್ಲ ಇಷ್ಟು ತುಂಬ ಇತ್ತು ತಾವು, ಇಷ್ಟು ಹಳದಲ್ಲಿ ಇಷ್ಟು ತುಂಬ ಇತ್ತು.
ಹಳದಲ್ಲಿ ತಾವಿರಲಿಲ್ಲ.
ಹ್ಞೂ
ನಾನು 2 ಗಂಟೆ
ಈ ವಯ್ಯನ ಕಡ್ಡಿ ಮೇಯಿಸ್ಬಿಟ್ಟು ಪೇಟೆಗೆ ಹೋಗಿ ಬಂದು ರಾಗಿ ಹೋಗಿ ಹಳ್ಳಿ ಕೆರೆದಲ್ಲಿ ಹೋಗೋಕ್ಳ ಕಡ್ಲಕ್ಕೆ ಹಾಕ್ಯಾರ್ದೀನಿ.
ತಡೆಯದೆ ಅದು 10 ಗಂಟೆ ರಾತ್ರಿ ಆಗಿತ್ತು. ನಾನು ತಡೆದೆ 10 ಗಂಟೆ ರಾತ್ರಿ ಆಗಿತ್ತು.
ಹ್ಞೂ
ಬಂದೆ. ಈ ಬದಿ ನಿಂತರು ಸತ್ತೋಗಿದ್ಲು, ತುಳಿದು ಸಾಯಿಸ್ಬಿಟ್ಟಿದ್ದ ಗಂಡ. ಏನಾಗೋಯ್ತು ಅಂದರೆ ಈ
ಹಾಂ
ಕೂದಲು ಇಷ್ಟಿಷ್ಟು ಚಡ್ಡಿ ಚಡ್ಡಿ
10-15 ದಿನ ಆಗಿತ್ತು ಅವಳು ಸತ್ತಿ. ಈಗ ಕೂದಲು ಇಷ್ಟಿಷ್ಟು ಉದ್ದ ಕಣ,
ಹ್ಞೂ
ಇಷ್ಟು ಕೂದಲು ಇಷ್ಟಿಷ್ಟು
ಇಷ್ಟು ಉದ್ದ. ಏನು ಮಾಡ್ಬಿಟ್ಟವಳೆ, ಅಟ್ರಿಗೆಲ್ಲ ಹಾಕೊಂಡು ನಾನು ಅಲ್ಲೇ ಬರಬೇಕು, ಅಲ್ಲೇ
ಹ್ಞೂ
ಅದೇ ಅಡ್ಲಾಗ ಕುತ್ಕೊಂಡ್ಬಿಟ್ಟವಳೆ.
ಬರಬೇಕು, ಅಲ್ಲೇ ಬರಬೇಕು.
ಹ್ಞೂ ಹ್ಞೂ
ಈ ನೀರಿನ ತಾವು ಇಲ್ಲಿ ಅಡ್ರಿಗೆಲ್ಲ ಹಾಕೊಂಡು ಕುಂತವಳೆ. ನಾನು ಫುಲ್ ನಿಸ, ಎಣ್ಣೆ ಕುಡಿದ ನಿಸ.
ನಾನೇನ್ ಬೇಕು ಅಂತ ಮಾಡದ್ನಾ?
8, 9, 10 ಗಂಟೆ ರಾತ್ರಿ ಏನಪ್ಪ
ಹ್ಞೂ
ತಡೀಕ್ ಹೋಗಿ ಬಂದ್ಬಿಟ್ಟೆ.
ಇವಳು ಬಂದ್ಬಿಟ್ಟಿದ್ಲು. ನಾನು ಬಂದೆ ಎರ್ಬಿದಿ ಕಣ್ಣಿಂದ ಈ ಹುಬ್ಳಿ ಹಂಗೆ ಆಟ ಆಡ್ಕೊಂಡು ಇದ್ದು ಬಂದ್ಬಿಡೋ. ನಾನು ಹುಬ್ಳಿ ಸಂಜೆ ಗಂಟೆ ಕಡಿತಾನೆ ಬಡಿಯದ, ಅವ್ನು ಬಿಟ್ಬಿಟ್ಟು ಹೆಂಗೆ ಬರೋದು ಅಂದ್ಬಿಟ್ಟು ನಾನು ಬರ್ದೆ ಹೋದೆ.
ಹ್ಞೂ
ತುಂಡ್ಗಾಡ್ತಲೇ ಹೊತ್ತು ಬಿದ್ದೋಯ್ತು.
ಹ್ಞೂ
ಬರೇ ಇನ್ನು ಯಾಕೆ ಅಲ್ಲಿ ನಿಲ್ಲೋದು ಅಂದ್ಬಿಟ್ಟು ಬಂದ್ಬಿಟ್ಟೆ. ಬಂದರೆ ಅಡ್ರದೆಲ್ಲ ಹಾಕೊಂಡು ಕುಂತದ್ದಲ್ಲ, ಏನಿದು
ಹ್ಞೂ. ಮುಖನ ನೋಡ್ದಾ?
ಹ್ಞೂ, ಯಾರೋ ಯಾರೋ ಅಮ್ಮ ಹೊಡೆದ್ಬಿಟ್ಟವನೆ
ಕಾಣಲ್ಲ, ಏನಿದು
ಹ್ಞೂ
ಕುಂತವಳ ಅಮ್ಮ ಬರಮೋ ಬರಮೋ ಅಂದಾನಂತೆ.
ಏನಿದು ಅಂತ ಅಂದ್ಬಿಟ್ಟು
ಇವಳು ಕರ್ಕೊಂಡು ಜೋಯ್ಬೆಲ್ಗೆ ಹೋದಾಳಂತೆ.
ಹ್ಞೂ
ದೂಬೆಲ್ಲಿಗೆ ನಾನು ಯಾರೋ ಗಂಡನೇನೋ ಹೊಡೆದ್ಬಿಟ್ಟವನೆ, ನೀರು ಬೀಳ್ತಾಳೆ ಅಂದ್ಬಿಟ್ಟು ನಾನೇನು ಮಾಡ್ಬಿಟ್ಟೆ, ಇಂಚರೆ ಹೊಂಟೋದೆ.
ಹ್ಞೂ ಹ್ಞೂ. ಕಾಪಾಡಬೇಕು ಅಂದ್ಬಿಟ್ಟ.
ಇಂಚರೆ ಕುಡ್ದು ನಿಲ್ಸುವಲ್ಲ, ಇಂಚರೆ ಹೋಯ್ತೀನಿ, ಅದು ಮುಂಚಾರೆ ಹೋಯ್ತಾಳೆ.
ಹ್ಞೂ
ಆಮೇಲೆ ಇದು ಓಹೋ ಇದು ದಿವ್ಯ ಇನ್ಯಾರು ಅಲ್ಲ ಅಂದ್ಬಿಟ್ಟು ಆಮೇಲೆ ಗೆದ್ಕೊಂಡೆ ಹೋಗು ಅಂತು.
ಹ್ಞೂ
ಚಂಗುಡಿತ ಒಬ್ಬರು ಇಲ್ಲ, ಮನೆ ಇರಲಿಲ್ಲ, ಏನೂ ಇರಲಿಲ್ಲ,
ಏನು ಒಂಚೂರು ಇರ್ಲಕ್ಕ
ಹ್ಞೂ.
ಏನು
ಆ ಕೆಳಗಡೆ ಕೆಳಚರ ಮನೇನೂ ಇರಲಿಲ್ಲ.
ಏನೂ ಇಲ್ಲ, ಲೈಟ್ ಪಾಯ್ಟ್ ಏನೂ ಇಲ್ಲ.
ಯಾವಿರಲಿಲ್ಲ.
ಹ್ಞೂ
ತಬ್ಕೊಂಡು ಇಷ್ಟೊತ್ತೆಲ್ಲರೂ ಎತ್ಕೋಗು.
ಹ್ಞೂ ಹ್ಞೂ.
ಆಮೇಲೆ ಗೆದ್ಕೊಂಡೆ ಹೋಗುವಂತೆ. ಆಮೇಲೆ ಬಂದೆ ನೋಡಂಗೆ 2 ತಾವು ಜೀವ ನೋಡಿದೆ ಅಷ್ಟೇ.
ಇವತ್ತಿನ ದೆವ್ವದ ವಿಡಿಯೋ ಸ್ಟೋರೀಸು ಇಷ್ಟೇ friends, real stories. Next time ಇನ್ನೂ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್.